Shriram, welcome back my YouTube channel. ಯಾರೆಲ್ಲ ಮೊದಲು ನಾನು ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮೂವಿ ಶೂಟಿಂಗ್ ಬಂದಿದ್ದೀನಿ. ಇವತ್ತು ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಬೋದು. ಈಗ ತಿಂಡಿ ಕರೀತಾ ಇದ್ದಾರೆ, ಈಗ ತಿಂಡಿಗೆ ಹೋಗ್ತಾ ಇದ್ದೀನಿ, ಬನ್ನಿ. ತಿಂಡಿ ಫೈನಲ್ ಈಗ ನಾವು ತಿಂಡಿಗೆ ಬಂದಿದ್ದೀವಿ. ಇಲ್ಲಿ ನನ್ನ ಫ್ರೆಂಡ್ ಇದ್ದಾರೆ, ಇಲ್ಲಿ ಅಭಿ ಇದ್ದಾನೆ. ಸೊ ಈಗ ತಿಂಡಿ ತಿನ್ಕೊಂಡು ನಾವು ಹೋಗಬೇಕು. ಇವತ್ತು ನಾವು ಬಂದಿರೋ ಲೊಕೇಶನ್ ಇದೇನೆ. ಸೊ ತುಂಬ ಚೆನ್ನಾಗೈತೆ ಗ್ರೀನರಿಯಾಗಿ. ಸೊ ಈಗ ಶೂಟಿಂಗ್ ಹೋಗಬೇಕು, ಒಳಗಡೆಗೆ ಕರೀತಾ ಇದ್ದಾರೆ. ಬನ್ನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಾನೆ ಕೊನೆ ತನಕ ವಿಡಿಯೋ ನೋಡಿ. ಬನ್ನಿ, ಇದೇನೆ ಇವತ್ತು ಲೊಕೇಶನ್ ಹೇಗಿದೆ ಅಂತ. ಸೊ ಚೆನ್ನಾಗೈತೆ ಗ್ರೀನರಿಯಾಗಿ. ಬನ್ನಿ, ಒಳಗಡೆಗೆ ಹೋಗ್ತಾ ಇದ್ದೀವಿ.
ಯಾರು ಹೇಳ? ಹಾ, ಬೇಡ, ಎಡಿಟ್ ಮಾಡ. ಇಲ್ಲ, ಎಡಿಟ್ ಮಾಡೋದು ಬೇಡ.
ಅಲ್ಲಿ ಶೂಟ್ ಎಲ್ಲ ಸ್ವಲ್ಪ ಮುಗ್ದೈತೆ. ಈಗ ಟೀ ಕುಡಿಯೋಕೆ ಬಂದಿದ್ದೀನಿ. ನಾಳೆ ನಾನು ಬಿಟ್ಬಿಟ್ಟು ಟೀ ಕುಡಿತಾವನೆ. ಈಗ ನಾನು ಟೀ ಇಸ್ಕೊಬರಕ್ಕೆ ಹೋಗಬೇಕು. ಬನ್ನಿ, ಇದೇ ಇವತ್ತಿನ ಲೊಕೇಶನು. ಚೆನ್ನಾಗೈತೆ ಗ್ರೀನರಿ. ಫೈನಲಿ ಈಗ ಶೂಟ್ ಎಲ್ಲ ಮುಗೀತು. ಈಗ ಊಟಕ್ಕೆ ಬಿಟ್ಟಿದ್ದಾರೆ. ಊಟಕ್ಕೆ ಚಪಾತಿ ಮತ್ತು ಪಲ್ಯ ಮತ್ತು ಇದು ಕೊಟ್ಟಿದ್ದಾರೆ. ಇವ್ನು ಮುದ್ದೆ ಹಾಕಿಸ್ಕೊಂಡವನೆ, ಆಮೇಲೆ ರೈಸ್ ತಗೋತೀವಿ. ಈಗ ನಮ್ಮ ಕಾಸ್ಟ್ಯೂಮ್ ಚೇಂಜ್ ಆಗೈತೆ, ನೀವು ನೋಡ್ಬೋದು ಕಾಸ್ಟ್ಯೂಮ. ಸೊ ಈಗ ಆದಮೇಲೆ ನಾವು ಊಟಕ್ಕೆ ನೆಕ್ಸ್ಟು ಶೂಟಿಂಗ್ ಹೋಗ್ತೀವಿ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡ್ತೀನಿ. ಅಲ್ಲಿ ಊಟ ಆಯಿತು. ಸೊ ಈಗ ಶೂಟಿಂಗ್ ಸ್ಟಾರ್ಟ್ ಆಗೈತೆ. ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀವಿ. ಈಗ ನೆಕ್ಸ್ಟ್ ಸಿಗ್ತೀನಿ ಆಮೇಲೆ. ಜೈ ಶ್ರೀರಾಮ್. ನೆನ್ನೆ ವೀಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈಗ ಟೈಮ್ ಬಂದು ಬೆಳಗಿನ ಜಾವ 4:45 ಆಗೈತೆ. ಸೊ ಇವಾಗ ಶೂಟಿಂಗ್ ಹೋಗ್ತಾಯಿದ್ದೀನಿ, ಬನ್ನಿ. ಇನ್ನು ಯಾರೂ ಎದ್ದಿಲ್ಲ. ಈಗ ನಡ್ಕೊಂಡು ಹೋಗಬೇಕು ಅರ್ಧ ಕಿಲೋಮೀಟ್ರು. ಆಟೋ ಎಲ್ಲ ಸ್ಟಾರ್ಟ್ ಆಗೋದು 5:30 ಮೇಲೆ. ಸೊ ಅಷ್ಟರೊಳಗೆ ನಾನು ನಡ್ಕೊಂಡು ಹೋಗಬೇಕು ಅಲ್ಲಿ ಬಸ್ ಸ್ಟ್ಯಾಂಡ್ಗೆ. ಬನ್ನಿ. ನೋಡಿ, ಯಾರೂ ಎದ್ದಿಲ್ಲ, ಎಷ್ಟು ನಿಶಬ್ದವಾಗೈತೆ. ಸೊ ಟೈಮು 5 ಗಂಟೆ ಹತ್ತತ್ರ ಆಗಕ್ಕೆ ಬಂದೈತೆ, ಇನ್ನೂ ಯಾರೂ ಎದ್ದಿಲ್ಲ. ಸೊ ನಾನು ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಯಾರೂ ಎದ್ದಿಲ್ಲ ಇನ್ನೂ. ಮೇನ್ ರೋಡಲ್ಲೂ ಅಷ್ಟೇ, ಇನ್ನೂ ಯಾರೂ ಎದ್ದಿಲ್ಲ. ಅಂಗಡಿಗಳು ಯಾವೂ ಓಪನ್ ಆಗಿಲ್ಲ. ನೀವು ನೋಡ್ಬೋದು, ಎಲ್ಲ ಕ್ಲೋಸ್ ಆಗೈತೆ. ಟೈಮ್ 5 ಗಂಟೆ ಆದರೂ ಯಾರೂ ಓಪನ್ ಮಾಡಿಲ್ಲ. ಆ ನಡುವೆ ಒಬ್ಬನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ 5:25ಕ್ಕೆ ಬಸ್ ಹತ್ತಿದ್ದೀನಿ. ನೋಡಿ, ಬಸ್ಸಲ್ಲಿ ಯಾರೂ ಇಲ್ಲ, ನಾನು ಒಬ್ಬನೇ 5:25ಕ್ಕೆ ಬಸ್ ಹತ್ತಿದ್ದೀನಿ. ಈಗ ಬನಶಂಕರಿಗೆ ಹೋಗಿ ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ಹೋಗಬೇಕು. ಬನ್ನಿ. ಫೈನಲ್ ಇವತ್ತು ಮೂವಿ ಪ್ರಮೋಷನ್ಗೆ ಅಂತ ಬಂದಿದ್ದೀವಿ. ನೋಡ್ಬೋದು, ಇಲ್ಲಿ ಬ್ಯಾಡ್ಜ್ ಹಾಕೊಂಡಿದ್ದೀನಿ ಮೂವಿದು. ಸೊ ಈಗ ಲಿಫ್ಟ್ಲಿಂದ ಇಳಿತಾ ಇದ್ದೀನಿ ಗ್ರೌಂಡ್ ಫ್ಲೋರ್ಗೆ. ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. Hi Shriram, welcome back my YouTube channel. ಯಾರೆಲ್ಲ ಮೊದಲು ನಾನು ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನು ಸ್ಟುಡಿಯೋದಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೆ ನೀವು ವಿಡಿಯೋ ನೋಡಿ.
ಶೂಟು ಸ್ಟಾರ್ಟ್ ಆಗ್ತೈತೆ, ಎಲ್ಲ ರೆಡಿ ಮಾಡ್ತವ್ರೆ, ರೆಡಿ ಮಾಡ್ತವ್ರೆ ನೋಡಿ. ಈಗ ನಮ್ಮ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದೇ ನಮ್ಮ ಜಾಗ.
ಐ
ಊಟಕ್ಕೆ ಹೋಗ್ತಿದ್ವಿ. ಟೈಮ್ ಬಂದು 2 ಗಂಟೆ ಆಗೈತೆ. ಬನ್ನಿ ಊಟಕ್ಕೆ ಹೋಗೋಣ, ಆಮೇಲೆ ಬಂದು ಕಂಟಿನ್ಯೂ ಮಾಡ್ತಾರೆ ನೆಕ್ಸ್ಟ್ ಶೋನ. ಈ ಊಟ ಎಲ್ಲ ಮಾಡ್ಕೊಬಂದು ಇನ್ನೂ ಪ್ರಾಪರ್ಟಿ ಎಲ್ಲ ಸೆಟ್ ಮಾಡಿಲ್ಲ, ಅದಾದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಇದು 4ನೇ ಸ್ಕ್ರಿಪ್ಟು, ಬನ್ನಿ ನೋಡೋಣ. ಎದುರುಗಡೆ ಜಡ್ಜಸ್ ಕೂತ್ಕೋತಾರೆ, ಮತ್ತು ಆ ಕಡೆ ಈ ಕಡೆ ಮಾಮೂಲಿ ಪಾರ್ಟಿಸಿಪೇಟ್ ಮಾಡೋರು ಕೂತ್ಕೋತಾರೆ. ಅಲ್ಲಿ ಸ್ಟೇಜ್ ಐತೆ. ಮತ್ತು ಇಲ್ಲಿ ಆಡಿಯನ್ಸ್ಗೆ ಸಪೋರ್ಟ್ ಮಾಡೋರು ಕೂತ್ಕೋತಾರೆ. ಇಲ್ಲಿ ಮೈಕ್ ಇಟ್ಕೊಂಡು ಮಾತಾಡೋರೆಲ್ಲ ಕೂತ್ಕೋತಾರೆ. ಆ ಕಡೆನೂ ಅಷ್ಟೇ. ಸೊ ಇವತ್ತಿನ ಸ್ಕ್ರಿಪ್ಟು 3 ಆಗೈತೆ, ಇನ್ನು 3 ಸ್ಕ್ರಿಪ್ಟ್ ಐತೆ. ಟೈಮ್ ಬಂದು ಆಲೇ 5 ಗಂಟೆ ಆಗೈತೆ. ಎಷ್ಟೋಗಿ ಮುಗೀತೆ ಗೊತ್ತಿಲ್ಲ. ಈಗ ಬ್ರೇಕ್ ಕೊಟ್ಟವ್ರೆ, ಇನ್ನೂ ಯಾರೂ ಬಂದಿಲ್ಲ. ಸೊ ನಂದು ಊಟ ಆಯಿತು, ಬಂದೆ. ಈ ವಿಡಿಯೋ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಈ ರೀತಿ ಇರುತ್ತೆ ಸೆಟ್ ಅನ್ನೋದು. ಕಾಮಿಡಿ ಕಿಲಾಡಿ ಸೆಟ್ ಈ ರೀತಿ ಇದೆ. ಇದು ಬ್ಯಾಕ್ ಸ್ಕ್ರೀನ್ ಹಿಂದ್ಗಡೆ ನೋಡಿ. ಇಲ್ಲಿ ನಮಗೆ ಆರ್ಟಿಸ್ಟ್ಗಳಿಗೆ ಅಂತಲೇ ಐಸ್ ಕ್ರೀಮ್ ಇಟ್ಟವ್ರೆ, ನಮ್ಗೆ ಆಲೇ ಕೊಟ್ಟರು, ನಾವು ತಿಂದು. ನೋಡಿ, ಇದೆಲ್ಲ ಫುಲ್ ಹಿಂದ್ಗಡೆ ಸ್ಟೇಜು, ಇಲ್ಲೆಲ್ಲ ಇದ್ರದ್ದಿರುತ್ತೆ. ಸೊ ಇಲ್ಲಿಗೆ ಬಂದರೆ ಸ್ಟೇಜು, ಇಲ್ಲಿ ಮೆಟ್ಲು ಕೊಟ್ಟಿರ್ತಾನೆ ಹಿಂದ್ಗಡೆ, ನಡ್ಕೊಂಡು ಹೋಗ್ಬೇಕು. ನೋಡಿ, ಇದೆ ಸ್ಟೇಜು, ಇಲ್ಲಿ ನಾವು ಕೂತ್ಕೊಳ್ಳೋದು, ಇಲ್ಲೆಲ್ಲ ಸ್ಟೇಜು ನೋಡಿದ್ರಲ್ಲ. ಫೈನಲಿ ಶೂಟೆಲ್ಲ ಮುಗಿಸ್ಕೊ ಬಂದೆ. ಈಗ ಟೈಮ್ ಬಂದು ಆಲ 12 ಗಂಟೆ ಆಗೈತೆ. ಈಗ ಬರ್ತಾ ಇದ್ದೀನಿ ನೋಡಿ, ಎಷ್ಟು ಕಷ್ಟ ಅಂತ. ಬನ್ನಿ, ನಿದ್ದೆ ಬರ್ತವೆ. ನಾಳೆ ಶೂಟ್ ಇಲ್ಲ. ನಾನು 4 ದಿನದಿಂದ ಕಂಟಿನ್ಯೂಸ್ ಶೂಟ್ ಇತ್ತು. ಇವಾಗ ನಾಳೆ ರೆಸ್ಟ್ ಮಾಡಬೇಕು, ನಿದ್ದೆ ಇಲ್ಲ. ಬನ್ನಿ. ಈ ರೋಡಲ್ಲಿ ಯಾರೂ ಇಲ್ಲ, ಎಲ್ಲರೂ ಅವ್ರವ್ರ ಗಾಡಿಗಳ್ನ ಪಾರ್ಕ್ ಮಾಡಿಬಿಟ್ಟು ಎಲ್ಲ ಮಲ್ಕೊಬಿಟ್ಟವ್ರೆ. ನಾನು ಇಷ್ಟೊತ್ತು ರಾತ್ರಿಲಿ ಒಬ್ಬನೇ ಹೋಗ್ತಾ ಇದ್ದೀನಿ. ನೋಡಿ, ಯಾವ ಅಂಗಡಿನೂ ಓಪನ್ ಆಗಿಲ್ಲ, ಎಲ್ಲ ಮಲ್ಕೊಬಿಟ್ಟವ್ರೆ. ನಾನು ಇನ್ನೂ ನಡ್ಕೊಂಡು ಹೋಗ್ತಾ ಇರ್ಬೇಕು ಇನ್ನೂ ಸ್ವಲ್ಪ ದೂರ. ನಾಯಿ ಬೇರೆ ಬೊಗಳುತ್ತೈತೆ.